ಕರ್ನಾಟಕ ಸರ್ಕಾರದ ಭ್ರಷ್ಟಾಚಾರ ಮತ್ತು ಜನವಿರೋಧಿ ಆಡಳಿತವನ್ನು ವಿರೋಧಿಸಿ ಬಿಜೆಪಿ ನೇತೃತ್ವದಲ್ಲಿ 223 ಗ್ರಾಮ ಪಂಚಾಯತ್, 5 ಪಟ್ಟಣ ಪಂಚಾಯತ್, 3 ಪುರಸಭೆ, 1 ಮಹಾನಗರ ಪಾಲಿಕೆಯಲ್ಲಿ ಜೂ.23ರಂದು ಜನಸಾಮಾನ್ಯರನ್ನು ಒಂದುಗೂಡಿಸಿ ಹೋರಾಟವನ್ನು ನಡೆಸಲಾಗುವುದೆಂದು ದಕ್ಷಿಣ ಕನ್ನಡ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆದಿದೆ. ಭ್ರಷ್ಟಾಚಾರ ನೀತಿಗಳು ಜನರನ್ನ ನೋವಿಗೆ ದೂಡಿದೆ. 9/11 ಸಮಸ್ಯೆಗೆ ಪರಿಹಾರ ನೀಡದೇ ಇರುವುದು, ಅರ್ಹರಿಗೆ ಪಿಂಚಣಿ ಹಣವನ್ನ ನೀಡದೇ ಇರುವುದು, ಗೃಹ ನಿರ್ಮಾಣಕ್ಕೆ ಸರ್ಕಾರ ನೀಡದೇ ಇರುವುದು, ರೇಷನ್ ಕಾರ್ಡ್ದಾರರ ಸಮಸ್ಯೆ, ವಿದ್ಯುತ್ ದರವನ್ನ ಏರಿಸಿರುವುದು, ಹೀಗೆ ಜನ ವಿರೋಧಿ ನೀತಿಗಳ ವಿರುದ್ಧ ಹೋರಾಟವನ್ನ ಸಂಘಟಿಸಲಿದ್ದೇವೆ ಎಂದಿದ್ದಾರೆ. ಬಳಿಕ ಮಂಗಳೂರು ದಕ್ಷಿಣ ವಲಯದ ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕವಾದ ಮಳೆಯಿಂದ ಸಮಸ್ಯೆ ಉಂಟಾಗಿದೆ. ಮಳೆಯಿಂದ ನಾಶವಾದ ಮನೆಗಳಿಗೆ ಪರಿಹಾರ ನೀಡುವಲ್ಲಿ ಸರ್ಕಾರ ಎಡವಿದೆ. ಈ ಭಾಗದಲ್ಲಿ ನಾನಾ ಅಭಿವೃದ್ಧಿ ಕೊರತೆಗಳಿವೆ. ಈ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಅನುದಾನ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ.
ಜನರ ಮೂಲ ಸಮಸ್ಯೆ ಇರುವಂತ ಜನರಿಗೆ ಯಾವ ರೀತಿಯ ಭರವಸೆಯನ್ನ ಕೊಡುವುದರ ಮುಖಾಂತರ ಇವತ್ತು ಸರ್ಕಾರ ಬಂದಿದೆ. ಯಾವ ಜನರಿಗೆ ನ್ಯಾಯ ಕೊಡಬೇಕು, ಯಾವ ಜನರ ಬಡತನದ ರೇಖೆಯಲ್ಲಿರುವಂತಹ ಜನರ ಸಮಸ್ಯೆಗೆ ಯಾವ ರೀತಿಯ ಭಾವನೆಗಳಿಗೆ ಸ್ಪಂದನೆ ಮಾಡಬೇಕು, ಅದು ಯಾವುದೂ ಮಾಡದೆ ಜನಪರವಾದ ಅಭಿವೃದ್ಧಿಯೂ ಇಲ್ಲ, ಜನಪರವಾದ ಕಾಳಜಿಯೂ ಇಲ್ಲ. ಜನರಿಗೆ ಕೊಡುವಂತಹ ಸವಲತ್ತನ್ನ ಕಿತ್ತುಕೊಳ್ಳುವ ಮುಖಾಂತರ ರಾಜ್ಯದಲ್ಲಿ ಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಸರ್ಕಾರ ನಡೆಸುವಂತ ಕೆಲಸವನ್ನ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರು ನಡೆಸ್ತಿರುವಂಥದ್ದು ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿ ಇವತ್ತು ಜನ ಕಂಗಾಲಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಸಂಗತಿ ನಾವು ಬೇರೆ ಬೇರೆ ಭಾಗದಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯ ಮುಖಾಂತರ ಅಥವಾ ನಗರಾಡಳಿತ ನಮ್ಮ ಮಹಾನಗರ ಪಾಲಿಕೆ ಇರ್ಬೋದು, ಎಲ್ಲ ಭಾಗದಲ್ಲಿ ತಿಳ್ಕೊಂಡಿದ್ದೇವೆ.
ಭ್ರಷ್ಟ ಮತ್ತು ಸರ್ಕಾರದ ನೀತಿಯಿಂದ ಆಗ್ತಿರುವಂತಹ ತೊಂದರೆಗಳ ಬಗ್ಗೆ ಒಂದು ರಾಜಕೀಯ ಪಾರ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಗೆ ಮಂಗಳೂರು ಮಹಾನಗರ ಪಾಲಿಕೆ ಎದುರುಗಡೆ ಮಹಾನಗರ ಪಾಲಿಕೆ ವ್ಯಾಪ್ತಿಯ 2 ವಿಧಾನಸಭಾ ಪಡದ ಶಾಸಕರುಗಳು, ಅದೇ ರೀತಿ ಸಂಸದರು ಮತ್ತು ಪಾರ್ಟಿಯ ಪ್ರಮುಖರು ಎಲ್ಲರೂ ಸೇರಿಕೊಂಡು ನಾವು ಮಹಾನಗರ ಪಾಲಿಕೆ ಎದುರುಗಡೆ 23ನೇ ತಾರೀಕು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನು ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಾನು ಕೇಳುವಂಥ ಪ್ರಶ್ನೆಗಳಿಗೆ ಎಲ್ಲೋ ಒಂದು ಕಡೆ ನಾವು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದು ನ್ಯಾಯಯುತವಾಗಿ ಜನರಿಗೆ.